ಸಾರಿಗೆ ನಿಗಮ ನೌಕರರ ಬೇಡಿಕೆಗಳನ್ನು ಈಡೇರಿಸಿ. 1-1-24ರಿಂದ ವೇತನ ಪರಿಷ್ಕರಣೆ ಆಗಲೇಬೇಕು. 9 ತಿಂಗಳು ಕಳೆದರೂ ಇನ್ನು ಚರ್ಚೆ ಆರಂಭ ಮಾಡದ ಆಡಳಿತ ವರ್ಗಕ್ಕೆ, ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ 1-1-20ರಿಂದ 38 ತಿಂಗಳ ಕಾಲ ಪರಿಹರಿಸೋಣ ಬೇಕೇ ಬೇಕು. ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ನಿವೃತ್ತ ನೌಕರರಿಗೆ ನೀಡಬೇಕಾಗಿರುವ ಹಣವನ್ನು ಕೂಡಲೇ ನೀಡಿ, ಕೂಡಲೇ ನೀಡಿ. ಇನ್ನಿತರೆ ಬೇಡಿಕೆಗಳನ್ನು ಚರ್ಚೆಯ ಮೂಲಕ ಬಗೆಹರಿಸಿ, ಬಗೆಹರಿಸಿ. ಏನೇ ಬರಲಿ, ಸಾರಿಗೆ ನೌಕರರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಬೇಡವೇ ಬೇಡ. ಸಾರಿಗೆ ನೌಕರರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಬೇಡವೇ ಬೇಡ. ಇಂದಿನ
ಜಯರಾಜ ಅರಸ್ ಅಂತೇಳಿ, ಮಹಾಪ್ರಧಾನ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಮಹಾಸಂಘ. ಈಗ ನಮ್ಮ ಸಾರಿಗೆ ನೌಕರ ಪ್ರಮುಖವಾದ ಬೇಡಿಕೆ ಅಂದರೆ, ಕಳೆದ 1-1-20ರಿಂದ ಏನು ಜಾರಿ ಬಂದಿದೆ, ಆ 38 ತಿಂಗಳ ಅರಿಯರ್ಸ್ ಬಗ್ಗೆ ಕೂಡಲೇ ಒಂದು ಸರ್ಕಾರ ಒಂದು ತೀರ್ಮಾನಕ್ಕೆ ಬರಬೇಕು, ಒಂದದು. ಎರಡನೇದು, 1-1-24ರಿಂದ ಜಂಟಿ ಕ್ರಿಯಾ ಸಮಿತಿ ಏನು ಬೇಡಿಕೆಗಳನ್ನ ಸಲ್ಲಿಸಿದೆ, ವೇತನ ಪರಿಷ್ಕರಣೆ ಮತ್ತು ಇತರ ಬೇಡಿಕೆ ಸಂಬಂಧಪಟ್ಟಂಗೆ, ಅದು ಕೂಡ ಮಾತುಕತೆಯನ್ನು ಕೂಡಲೇ ಆರಂಭ ಮಾಡಿ ಒಂದು ಇತ್ಯರ್ಥ ಮಾಡಬೇಕಾಗುತ್ತೆ. ಹಾಗೆ ನಿವೃತ್ತ ನೌಕರರಿಗೆ ಏನೊಂದು ಸುತ್ತೋಲೆಯನ್ನು ಹೊರಡಿಸಿದ್ದೀರಿ, ಅದ್ರ ಬಗ್ಗೆ ಏನು ಅವರಿಗೆ ಗ್ರಾಚ್ಯುಟಿ ಮತ್ತು ಇತರ ಬೇಡಿಕೆಗಳು ಸ್ವಲ್ಪ ಬರಬೇಕಾಗಿದೆ, ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅನ್ನೋದು ಪ್ರಮುಖವಾದ ಮೂರು ಬೇಡಿಕೆಗಳಿದೆ. ಜೊತೆಗೆ ಫಾರಂ 4ಗಳ ಬಗ್ಗೆ ಇರ್ಬೋದು, ಓವರ್ ಟೈಮ್ ಇರ್ಬೋದು, ಮೆಡಿಕಲ್ ಫೆಸಿಲಿಟೀಸ್ ಇರ್ಬೋದು, ಮತ್ತು ದಿನನಿತ್ಯದ ಏನು ಕಷ್ಟ ಕಾರ್ಪಣ್ಯಗಳಿದೆ, ಅದಕ್ಕೂ ಕೂಡ ಒಂದು ಸೂಕ್ತವಾದ ನಿರ್ಣಯವನ್ನು ಸರ್ಕಾರ ಅಥವಾ ಆಡಳಿತ ತೆಗೆದುಕೊಳ್ಬೇಕಾಗುತ್ತೆ ಅಂತ ಮಾಡಿದ್ವಿ. ಈಗಾಗಲೇ ನಾವು ಸರ್ಕಾರವನ್ನು ಮೂರು ಸಮಾವೇಶಗಳ ಮೂಲಕ ಎಚ್ಚರಿಕೆ ಕೊಟ್ಟಿದ್ದೇವೆ, ಸಮಾವೇಶಗಳನ್ನ ಮಾಡಿದ್ದೇವೆ, ಭಿನ್ನಮತಗಳನ್ನು ಕೊಟ್ಟಿದ್ದೇವೆ. ಆದರೂ ಕೂಡ ಇದುವರೆಗೂ ಕೂಡ ಸರ್ಕಾರ ಆಗಲಿ, ಆಡಳಿತ ವರ್ಗ ಆಗಲಿ, ಅದ್ರ ಬಗ್ಗೆ ಜಂಟಿ ಕ್ರಿಯಾ ಸಮಿತಿಯ ಈ ಒಂದು ಕಾರ್ಮಿಕರ ಏನು ಒಂದು ಬೇಡಿಕೆ ಇದೆ, ಅದ್ರ ಬಗ್ಗೆ ಅವರು ಯಾವುದೇ ಒಂದು ಪ್ರತಿಕ್ರಿಯೆಯನ್ನು ಇದುವರೆಗೂ ಕೊಟ್ಟಿಲ್ಲ. ಆ ಒಂದು ಅನಾಥ ಧೋರಣೆಯನ್ನು ನಾನು ಸಂಪೂರ್ಣವಾಗಿ ನಾನು ಖಂಡಿಸ್ತೇನೆ ಜಂಟಿ ಕ್ರಿಯಾ ಸಮಿತಿ ಪರವಾಗಿ. ಇದನ್ನು ಈ ತಿಂಗಳ 26ರವರೆಗೆ ಆ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಸರ್ಕಾರಕ್ಕೆ ಮತ್ತು ಆಡಳಿತ ವರ್ಗಕ್ಕೆ ಒಂದು ಗಡುವನ್ನು ಕೊಟ್ಟಿದ್ದೇವೆ. ಅಷ್ಟರ ಒಳಗಾಗಿ ಜಂಟಿ ಕ್ರಿಯಾ ಸಮಿತಿಯನ್ನು ಕರೆದು ಮಾತುಕತೆ ಮಾಡಿ ನಮ್ಮ ಬೇಡಿಕೆಗಳ ಪಡ್ಕೊಂಡು ಅಂತಿಮವಾದಂಥ ಇತ್ಯರ್ಥವನ್ನು ಪಡಿಸದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಯಾವುದೊಂದು ತೀವ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ. ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಸಾರಿಗೆ ನಿಗಮಗಳ ಆಡಳಿತ ವರ್ಗ ಮತ್ತು ಸರ್ಕಾರವೇ ಹೊಣೆಯಾಗಿರುತ್ತೆ ಅನ್ನೋ ಮಾತನ್ನು ನಾನು ಈ ಮೂಲಕ ಹೇಳ್ತೇನೆ. ಎಚ್ಚರಿಕೆ ಕೂಡ ನಾನು ಕೊಡ್ತೇನೆ.